Shri G R Talwar sir ಅವರು, ಸೌಂಡ್ ವಸತಿ ನಿಲಯ ಮೇಲ್ವಿಚಾರಕರು, ಅವರು ಕೂಡ ವೇದಿಕೆಯ ಕಡೆ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಇಲ್ಲ, ಇಲ್ಲ ಅಡ್ಜಸ್ಟ್ ಮಾಡೋಣಂತೆ ದಯವಿಟ್ಟು.
ಪಂದ್ಯ ಆರಂಭ. ಆರಂಭದ ಮೊದಲನೇ ದಾಳಿಯಲ್ಲಿ ಬಾಗಲಕೋಟೆ ತಂಡದ ಸಪಡಿ ದಾಳಿಗಾರ ಬಬ್ಲು. ಅದ್ಭುತವಾದ ಎರಡು ಅಂಕದ ಸಂಪಾದನೆ ಆಗ್ತಾ ಇದೆ ಆರಂಭಿಕ ಹಂತದಲ್ಲಿ ಬಾಗಲಕೋಟೆ ತಂಡಕ್ಕೆ ಎರಡು ಅಂಕ. ದಾಳಿ ಭಾಗದಲ್ಲಿ ಶುಭ ಮಿಸ್ಟೇಕ್ ಬರ್ತಾ ಇದೆ ಪ್ರದೀಪ್ ಅವರಿಂದ. ಲೆಫ್ಟ್ ಕಾರ್ನರ್ ವಿಭಾಗದಲ್ಲಿ ಇರ್ತಕ್ಕಂಥ ಆಟಗಾರ ಮಿಸ್ಟೇಕ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ ಆರಂಭಿಕ ಹಂತದಲ್ಲಿ. ಎರಡು ಎರಡು ಸಮಬಲ. ಮತ್ತೊಮ್ಮೆ ಗಣೇಶ್ ದಾಳಿ ಭಾಗದಲ್ಲಿ ಬಾಗಲಕೋಟೆ ತಂಡದ ಪರವಾಗಿ ಅಂತಿಮ ಕ್ವಾರ್ಟರ್ ಫೈನಲ್ ಹಂತ ಇದು. Raids out reaching from outside the court, point to B P C L Mumbai. ಮತ್ತೊಮ್ಮೆ BPCL ಮುಂಬೈ ತಂಡದ ಪರವಾಗಿ ರಜತ್ ದಾಳಿ ಭಾಗದಲ್ಲಿ ಐದು ಜನ ಆಟಗಾರ ನಡುವೆ ರೈಟ್ ಕಾರ್ನರ್ನಲ್ಲಿ ಮಲ್ಲು ಇದ್ರೆ ಲೆಫ್ಟ್ ಕಾರ್ನರ್ನಲ್ಲಿ ಓಂಕಾರ್, ಮಧ್ಯದಲ್ಲಿ ರಜತ್ ಬರೆ ದಾಳಿ. ಶರವೇಗದ ದಾಳಿಗಾರ. ಮೂರು ಎರಡರೊಂದಿಗೆ ಪಂದ್ಯ. ವಿನೋದ್ ತಂಡದ ಮತ್ತೊಬ್ಬ ಸಪಡಿ ದಾಳಿಗಾರನ ಬಳಸ್ತಾ ಇದ್ದಾರೆ ಆರಂಭಿಕ ಹಂತದಲ್ಲಿ. ಅದ್ಭುತವಾದಂತಹ ಚೈನ್ ಟ್ಯಾಕಲ್ ಬರ್ತಾ ಇದೆ.
Hello.
ಶುಭಂ ಮತ್ತೊಮ್ಮೆ ದಾಳಿಯಲ್ಲಿ
First semifinal match, ಪ್ರಥಮ ಸೆಮಿಫೈನಲ್ ಪಂದ್ಯ ಸೌತ್ ಸೆಂಟ್ರಲ್ ರೈಲ್ವೆ ವಿರುದ್ಧ Ordnance Factory Delhi. I request both the team managers, please get the team ready. First semifinal match, first call. I request the manager of South Central Railway and Ordnance Factory Delhi, please get your team ready.
ಮತ್ತೊಂದು ಅದ್ಭುತವಾದಂತಹ ಟ್ಯಾಕಲ್ ಬರ್ತಾ ಇದೆ. ರೈಟ್ ಕಾರ್ನರ್ ಮತ್ತು ಲೆಫ್ಟ್ ಕಾರ್ನರ್ ಒಂದು ಕಾಂಬಿನೇಷನ್ ಟ್ಯಾಕಲ್ ಅಂತ ಹೇಳ್ಬೋದು. ಆರು ಎರಡರೊಂದಿಗೆ ಪಂದ್ಯ.
ನೋಡುಗರ ಮನ ಮುಟ್ಟುವಂತೆ ಆಡ್ತಕ್ಕಂಥ ಆಟಗಾರರು ಪ್ರಯತ್ನದಲ್ಲಿ ವಿಫಲ ಆಗ್ತಾ ಇದ್ದಾರೆ.
ಸೋಮು, ಒಂದ ನಿಮಿಷ.
ಸರಿ, ಮಾತಾಡಿ.
ಈ ಎರಡೂ ತಂಡದಲ್ಲಿ ಆಡ್ತಕ್ಕಂಥ ಯಾವ ತಂಡ ಗೆಲ್ಲುತ್ತೆ, ಗೆದ್ದವ್ರಿಗೆ ಒಂದ್ ಸಾವಿರ ರೂಪಾಯಿ, ಸೋತವ್ರಿಗೆ ಐದ್ನೂರು ರೂಪಾಯಿಯನ್ನ ಶ್ರೀ ಮಲ್ಲಪ್ಪ ಕಂಬಾರ್ ಹಿರಿಯರು ಕೂಡ ಮಾಡಿದ್ದಾರೆ. ಈ ಎರಡು ಆಡ್ತಕ್ಕಂಥ ತಂಡದಲ್ಲಿ ಯಾವ ತಂಡ ಗೆಲ್ಲುತ್ತೆ ಅವರಿಗೆ ಸಾವಿರ ರೂಪಾಯಿ, ಸೋತವರಿಗೆ ಐನೂರು ರೂಪಾಯಿಯನ್ನ ಕೊಡ ಮಾಡಿದ್ದಾರೆ. ಇಂಥ ಪ್ರೋತ್ಸಾಹದಾಯಕರಿಗೆ ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕಂತ ತಿಳ್ಕೊಂಡು ಕೇಳ್ಕೊಂತ ಶ್ರೀ ಮಲ್ಲಪ್ಪಣ್ಣ ಕಂಬಾರ್ ಅವರು ಕೂಡ ಮಾಡಿದ್ದಾರೆ. ಹದಿನೈದು ನೂರು ರೂಪಾಯಿ ಗೆದ್ದವರಿಗೆ ಸಾವಿರ ರೂಪಾಯಿ, ಸೋತವರಿಗೆ ಐನೂರು ರೂಪಾಯಿ. ಅದು ಸೋಮೂರ್ ಕಡೆ ಇದನ್ನು ಮುಟ್ಟಿಸ್ಬೇಕು, ಅಲ್ಲಿ ಅವ್ರ ಕಡೆ ಕೊಡಿ.
ಎಸ್ ಎಸ್ ಅದ್ರ ಜೊತೆಗೆ ನಮ್ಮ ಬಾಗಲಕೋಟೆ ತಂಡಕ್ಕೆ ದಿವಂಗತ ಎಲ್ ಕೆ ಮಾಗಿ ಗುರುಗಳ ನೆನಪಿಗಾಗಿ ಅವರ ಸ್ಮರಣಾರ್ಥಕವಾಗಿ ಅವರ ಸಹೋದರರಾಗಿರುವಂತ ಕೃಷ್ಣಪ್ಪನ ಮಾಗಿರವರು ಬಾಗಲಕೋಟೆ ತಂಡದ ಆಟಗಾರರವನ್ನ ಆಟವನ್ನ ನೋಡಿ ಆನಂದ ಭರಿತರಾಗಿ ಒಂದು ನೂರು ರೂಪಾಯಿಯನ್ನ ಕೊಡ್ ಮಾಡಿದ್ದಾರೆ. ಕೊಟ್ಟಂತ ಮಾನ್ಯರಿಗೆ ಆಯೋಜಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಈಗಾಗಲೇ ನಮ್ಮ ಕಿರ್ಸೂರ್ ಸರ್ ಹೇಳಿದಾಗ ಪಂದ್ಯದಲ್ಲಿ ನಡೆದ ಪಂದ್ಯದಲ್ಲಿ BPCL ಮುಂಬೈ ಮತ್ತು ಬಾಗಲಕೋಟೆ ಈ ನಡೆದ ಪಂದ್ಯದಲ್ಲಿ ಯಾರು ಜಯಶಾಲಿ ಆಗ್ತಾರೆ ಅವರಿಗೆ ಒಂದು ಸಾವಿರ, ಜೊತೆಗೆ ಪರಾಜಿತಗೊಂಡಿರುವಂತಹ ತಂಡಕ್ಕೆ ಐದು ನೂರು ರೂಪಾಯಿಯನ್ನ ನೀಡಿ ಅವರನ್ನ ಗೌರವಿಸ್ತಾ ಇದ್ದಾರೆ. ಕಬಡ್ಡಿ ಕ್ರೀಡಾಭಿಮಾನಿಗಳಾಗಿರುವಂತಹ ಶ್ರೀಯುತ ಮಲ್ಲಪ್ಪಣ್ಣ ಕಂಬಾರ್ ಅವರು ಆ ಮಾನ್ಯರಿಗೆ ಕೂಡ ಈ ಸಂದರ್ಭದಲ್ಲಿ ಆಯೋಜಕರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಹನ್ನೆರಡು ನಾಲ್ಕರೊಂದಿಗೆ ಪಂದ್ಯ ವಿನೋದ್ ರವರ ಬಂಧನ ಆಗ್ತಾ ಇದೆ. ಬಲಿಷ್ಠವಾದಂತ ಟ್ಯಾಕಲ್ ಬರ್ತಾ ಇದೆ. ಹೊಂದಾಣಿಕೆ ಹಿಡಿತಕ್ಕೆ ಮುಂದೆ ಆಗ್ತಾ ಇದ್ದಾರೆ. ಮತ್ತೊಮ್ಮೆ ರಜತ್, ಐದು ಜನ ಆಟಗಾರ ನಡುವೆ ಶರವೇಗದ ದಾಳಿಗಾರ BPCL ಮುಂಬೈ ತಂಡದ ಪರವಾಗಿ. ಅಭೂತಪೂರ್ವ ಜನಸಾಗರದಲ್ಲಿ ಮೂಡಿ ಬರ್ತಿರುವಂತಹ ತೆಗ್ಗಿ ಕಬಡ್ಡಿ ವೈಭವ ಇನ್ನು ಮೂರು ಪಂದ್ಯ ಆದ್ರೆ ಮುಕ್ತಾಯ ಹಂತಕ್ಕೆ ಸಾಗುತ್ತಾ ಇದೆ. ಬಾಗಲಕೋಟೆ ಇತಿಹಾಸದಲ್ಲಿ ಐತಿಹಾಸಿಕವನ್ನ ಸೃಷ್ಟಿ ಮಾಡತಕ್ಕಂತ ಬೃಹತ್ ಮೊತ್ತದ ಈ ಒಂದು ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿರುವಂತಹ ನಮ್ಮ ಸೋಮಲಿಂಗೇಶ್ವರ ಸ್ಪೋರ್ಟ್ಸ್ ಕ್ಲಬ್ ತೆಗ್ಗಿಯ ಈ ಒಂದು ಪಂದ್ಯಾವಳಿಗೆ ಸಂಪೂರ್ಣ ಸಹಕಾರ ಜೊತೆಗೆ ಪ್ರೋತ್ಸಾಹ ನೀಡಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರಿಗೂ ಕೂಡ ಎಷ್ಟು ಬಾರಿ ಕೃತಜ್ಞತೆಗಳು ಸಲ್ಲಿಸಿದ್ರು ಕೂಡ ಕಡಿಮೆನ. ದೇಶದ ನಾನಾ ರಾಜ್ಯದ ತಂಡಗಳನ್ನ ಕರೆತರ ಜೊತೆಗೆ ಸರಿ ಸುಮಾರು ಈ ಒಂದು ಪಂದ್ಯಾವಳಿಯಲ್ಲಿ ಹದಿನೈದಕ್ಕಿಂತ ಹೆಚ್ಚು ಪ್ರೊ ಕಬಡ್ಡಿಯ ತಾರೆಗಳನ್ನ ಕಾಣ್ತಾ ಇದ್ದೀವಿ. ಹದಿನಾಲ್ಕು ನಾಲ್ಕು.
ಹದಿನಾಲ್ಕು ನಾಲ್ಕರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಹತ್ತು ಅಂಕದ ಮುನ್ನಡೆಯೊಂದಿಗೆ BPCL ಮುಂಬೈ. ಇಲ್ಲಿ ಮತ್ತೊಮ್ಮೆ ಬಾಬ್ಲು, ಬಾಗಲಕೋಟೆ ತಂಡದ ಯುವ ದಾಳಿಗಾರ, ಜೂನಿಯರ್ ವಿಭಾಗದಲ್ಲಿ ರಾಜ್ಯ ತಂಡವನ್ನು ಪ್ರತಿನಿಧಿಸಿದಂತ ರಾಷ್ಟ್ರೀಯ ತಾರ. BPCL ಮುಂಬೈ ತಂಡಕ್ಕೆ ಮಾಡು ಇಲ್ಲ ಮಾಡಿ do or die. ದಾಳಿ ಭಾಗದಲ್ಲಿ ಮುಂಬೈ ತಂಡದ ಪರವಾಗಿ ರಜತ್, ಎಡಬದಿಯ ದಾಳಿಗಾರ, ಕಾದು ನೋಡುವ ನಿರೀಕ್ಷೆಯಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬಬ್ಲು ಅವರ ಪ್ರಯತ್ನ ಇತ್ತು. ಎರಡು ಅಂಕದ ಸಂಪಾದನೆ ಆಗ್ತಾ ಇದೆ. ಮಿಸ್ಟೇಕ್ ಬರ್ತಾ ಇದೆ ಡಿಫೆನ್ಸ್ ಭಾಗದಲ್ಲಿ. ಬಾಗಲಕೋಟೆ ತಂಡದ ಆಟಗಾರರು ಡಿಫೆನ್ಸ್ ಹಾಗೆ ಬಂದಂತ ಆಟಗಾರ ಬೋನಸ್ ಜೊತೆಗೆ ವಾಪಸ್ ಆಗಿದ್ದಾರೆ. ಹದಿನಾರು ಐದರೊಂದಿಗೆ ಪಂದ್ಯ ಸುಪಟಿಗಲ. ಮತ್ತೊಮ್ಮೆ ರಜತ್ ಬರೆ ದಾಳಿ ಕಾದ್ ನೋಡ್ಬೇಕಲ್ಲಿ. ಡಿಫೆನ್ಸ್ ಭಾಗದಲ್ಲಿ ಏನಾದರೂ ಮಾಡಬಲ್ಲಂತ ಆಟಗಾರರು ಮಿಸ್ಟೇಕ್ ಬರ್ತಾ ಇದ್ದಾರೆ. ಮಿಸ್ಟೇಕ್ ಆಗ್ತಾ ಇದೆ ಅಲ್ಲಿ ಶುಭ ಅವರು, ಶುಭಂ ಅವರಿಂದ. ರೈಟ್ಸ್ ಔಟ್. ಮತ್ತೊಂದು ಅದ್ಭುತವಾದ ಟ್ಯಾಕಲ್ ಬರ್ತಾ ಇದೆ. ವಿನೋದ್ ರವರ ಬಂಧನ ಆಗ್ತಾ ಇದೆ. ಇಪ್ಪತ್ತೆರಡು ಏಳರೊಂದಿಗೆ ಪಂದ್ಯ ಸಾಗ್ತಾ ಇದೆ.
ಸಿದ್ದಪ್ಪ ಕಡಪಟ್ಟಿ ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳಿಕೊಳ್ಳುತ್ತೇನೆ.
ಇಪ್ಪತ್ತೆರಡು ಏಳರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಆರಂಭಿಕ ಹಂತದಲ್ಲಿ ಪಂದ್ಯ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಅಜಗಜಾಂತರ ಅಂತರದಲ್ಲಿ BPCL ಮುಂಬೈ. ಇಪ್ಪತ್ತೆರಡು ಏಳರೊಂದಿಗೆ ಪಂದ್ಯ. ಸಬ್ಸ್ಟಿಟ್ಯೂಟ್ ಆಗಿ ಬಂದಂತ ಆಟಗಾರ ಬಲಿಷ್ಠವಾದ ಟ್ಯಾಕಲ್ ಬರ್ತಾ ಇದೆ. Do or die, do or die, ಮಾಟು ಇಲ್ಲವ ಮಾಟಿ. ಇಪ್ಪತ್ಮೂರು ಏಳರೊಂದಿಗೆ ಪಂದ್ಯ.
ಸರ್ನಾಯ್ಕ್ ಎ ನಾಯ್ಕರ್ ಅವರು ವೇದಿಕೆ ಮೇಲೆ ಬರಬೇಕು.
ಅದ್ಭುತವಾದ ಜಂಪ್ ಇತ್ತು, ಆದ್ರೂ ಕೂಡ ವಿಫಲ ಆಗ್ತಾ ಇದ್ದಾರೆ. ಬಲಿಷ್ಠವಾದ ಡ್ಯಾಶ್ ಬರ್ತಾ ಇದೆ ಓಂಕಾರ್ ಮತ್ತು ಪೊನ್ನಪ್ಪ ಅವರಿಂದ. ಮತ್ತೊಮ್ಮೆ ಗಣೇಶ್. ಇಪ್ಪತ್ಮೂರು ಎಂಟರೊಂದಿಗೆ ಪಂದ್ಯ. ಗಣೇಶ್ ಅವರ ಆಟ ಆರಂಭ ಆಗಿದೆ. ಒಂದ್ಸಲ ಜೋರ ಚಪಾಳ. ಇಪ್ಪತ್ಮೂರು ಒಂಬತ್ತರೊಂದಿಗೆ ಪಂದ್ಯ. ಭಾಗಿಯಾಗಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಈ ಒಂದು ಕಬಡ್ಡಿ ಪಂದ್ಯಾವಳಿಗಾಗಿ ಪ್ರತಿ ವರ್ಷ ಸಹಾಯ ಸಹಕಾರ ಸಲ್ಲಿಸ್ತಕ್ಕಂತ ಈ ವರ್ಷ ಕೂಡ ಎಪ್ಪತ್ತೈದು ಸಾವಿರ ಒಂದ್ ರೂಪಾಯಿನ ಶ್ರೀ ಎಂ ಎಂ ಕಾಜಿಯವರ ಪ್ರಥಮ ದರ್ಜೆ ಗುತ್ತಿಗೆದಾರರು ಅವರು ಕೂಡ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ತಟ್ಟುವುದರ ಮುಖಾಂತರ ವೇದಿಕೆಗೆ ಬರಮಾಡಿಕೊಳ್ಳೋಣ. ಬನ್ನಿ ಸರ್. ಓಕೆ.
ಅದ್ರ ಜೊತೆಗೆ ಯಾವತ್ತು ಕೂಡ ಕ್ಷೇತ್ರದ ಜನತೆ ಬಗ್ಗೆ ಹೋರಾಡತಕ್ಕಂತ ರೈತ ನಾಯಕರು, ಕರ್ನಾಟಕ ಗಣ ಸರ್ಕಾರದ ಹಟ್ಟಿ ಚಿನ್ನದ ಗಣಿ ನಿಗಮದ ಅಧ್ಯಕ್ಷರು, ಬೆಳಗ್ಗೆ ವಿಧಾನಸಭಾ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ, ಯಾವತ್ತು ಕೂಡ ಜನರೊಡನೆ ಇರುವಂತಹ ಜನನಾಯಕರಾಗಿರುವಂತಹ ಸನ್ಮಾನ್ಯ ಶ್ರೀ ಜೆ ಟಿ ಪಾಟೀಲ್ ಸಾಹೇಬರು ಕೂಡ ಈ ಒಂದು ತೆಗ್ಗಿ ಕಬಡ್ಡಿ ವೈಭವನ ವೀಕ್ಷಣೆ ಮಾಡಲಿಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಕರ್ನಾಟಕ ರಾಜ್ಯ ಕಬಡ್ಡಿ ಅಮೇಚರ್ ಸಂಸ್ಥೆ, ಬಾಗಲಕೋಟೆ ಜಿಲ್ಲಾ ಅಮೇಚರ್ ಕಬಡ್ಡಿ ಸಂಸ್ಥೆ ಪರವಾಗಿ, ಸೋಮಲಿಂಗೇಶ್ವರ ಜಾತ್ರಾ ಕಮಿಟಿ ಪರವಾಗಿ, ಸೋಮಲಿಂಗೇಶ್ವರ ಸ್ಪೋರ್ಟ್ಸ್ ಕ್ಲಬ್ ತೆಗ್ಗಿಯವರ ಪರವಾಗಿ, ಇಲ್ಲಿ ಸೇರಿರುವಂತಹ ಎಲ್ಲಾ ಜನತೆ ಪರವಾಗಿ ಅವರಿಗೆ ಜೋರು ಚಪ್ಪಾಳೆಯೊಂದಿಗೆ ಈ ಸಂದರ್ಭದಲ್ಲಿ ವೇದಿಕೆ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಇದೇ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಶ್ರೀ ಧರ್ಮಣ್ಣ ಭಗವತಿ ಸಾಯ್ ಹಿರಿಯರು ಅವರು ಕೂಡ ಈ ಒಂದು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವ್ರಿಗೆ ಕೂಡ ಕಮಿಟಿಯ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಅದ್ರ ಜೊತೆಗೆ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರುವಂತ ತೆಗ್ಗಿ ಗ್ರಾಮದಲ್ಲಿ ಹುಟ್ಟಿ ಬೆಳೆದು, ಕಡು ಬಡತನದಲ್ಲಿ ಹುಟ್ಟಿ ಬೆಳೆದು ಇವತ್ತು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಒಂದು ಉನ್ನತ ಹುದ್ದೆಯನ್ನು ದಿಟ್ಟಿಸಿಕೊಂಡು ಯಾದಗಿರಿ ಜಿಲ್ಲೆಯಲ್ಲಿ ಸಿಪಿಐ ಆಗಿ ಕಾರ್ಯನಿರ್ವಹಿಸತಕ್ಕಂಥ, ಯಾವತ್ತು ಕೂಡ ಕ್ರೀಡಾಭಿಮಾನಿಗಳು ಮಾರ್ಗದರ್ಶಿಗಳಾಗಿರುವಂತಹ ಶ್ರೀಯುತ ಎಚ್ ಬಿ ಸನ್ಮಾನಿ ಸರ್ ಅವರು ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿದ್ದಾರೆ. ಅವರಿಗೂ ಕೂಡ ಕರ್ನಾಟಕ ರಾಜ್ಯ ಕಬಡ್ಡಿ ಅಮೇಚರ್ ಸಂಸ್ಥೆ, ಬಾಗಲಕೋಟೆ ಜಿಲ್ಲಾ ಅಮೇಚರ್ ಸಂಸ್ಥೆ ಪರವಾಗಿ, ಸೋಮಲಿಂಗೇಶ್ವರ ಸ್ಪೋರ್ಟ್ಸ್ ಕ್ಲಬ್ ತೆಗ್ಗಿಯವರ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಯಾವತ್ತು ತೆಗ್ಗಿ ಗ್ರಾಮದ ಶ್ರೀ ಸೋಮಲಿಂಗೇಶ್ವರ ಸ್ಪೋರ್ಟ್ಸ್ ಕ್ಲಬ್ ತೆಗ್ಗಿಗೆ ಎಲ್ಲರನ್ನ ಯುವಕರ ಒಂದು ಬೆನ್ನು ಕಟ್ಟಿಕೊಂಡು ಎಲ್ಲ ಕೆಲಸಕ್ಕೆ ಸಹಾಯ ಸಹಕಾರವನ್ನು ನೀಡತಕ್ಕಂಥ ತೆಗ್ಗಿ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರು ಹೌದು, ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವ್ರು ಹಾಗೂ ಶ್ರೀ ಎಚ್ ಬಿ ಸೈಮನ್ ಸಾಹೇಬರು ಗೌರವ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಆ ಜೋಡಿ ಹಿರಿಯರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದರ ಜೊತೆಗೆ ನಮ್ಮೂರಿನ ಹಿರಿಯರು ಹಾಗೂ ತೃತೀಯ ಬಹುಮಾನವನ್ನ ಚತುರ್ಥ ಬಹುಮಾನವನ್ನು ಕೊಡಮಾಡಿರ್ತಕ್ಕಂಥ ಶ್ರೀ ಕೃಷ್ಣಗೌಡ್ರ ಪಾಟೀಲ್ರು ಅವ್ರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಬೀಳಗಿ ತಾಲೂಕಿನ ಸಿಪಿಐ ಆಗಿರ್ತಕ್ಕಂಥ ಶ್ರೀ ಬಸವರಾಜ್ ಹಳಬಣ್ಣವ್ರ ಸರ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಈ ಒಂದು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಸಾಕಷ್ಟು ನಮ್ಮ ಹಿರಿಯರು ಆಗಮಿಸಿದ್ದಾರೆ. ಅಧಿಕಾರಿ ವರ್ಗದವರು, ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಸದಸ್ಯರುಗಳು, ಹಾಜಿ ಹಾಗೂ ಮಾಜಿ ಹಾಗೂ ಪರಸ್ಥಳದಿಂದ ಬಂದಿರತಕ್ಕಂಥ ಎಲ್ಲ ಹಿರಿಯರಿಗೆ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಅವರಿವರೆನ್ನದೆ ಎಲ್ಲರ ಹೆಸರು ಹೇಳದೆ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ತೆಗ್ಗಿ ಗ್ರಾಮದ ಸಮಸ್ತ ಯುವಕರಿಂದ, ಸ್ಪೋರ್ಟ್ಸ್ ಕ್ಲಬ್ ತೆಗ್ಗಿ ವತಿಯಿಂದ, ಗುರು ಹಿರಿಯರಿಂದ ಮತ್ತೊಮ್ಮೆ ಮತ್ತೊಮ್ಮೆ ಕ್ರೀಡಾ ಪ್ರೇಮಿಗಳಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ಮತ್ತೊಮ್ಮೆ ತಾವು ವೇದಿಕೆಗೆ ಸ್ವಾಗತವನ್ನು ಬಯಸಬೇಕಂತ ಕೇಳ್ಕೊತಾ ಇದ್ದೇನೆ.
ಎಸ್ ಮೂವತ್ತೆಂಟು ಹತ್ತೊಂಬತ್ತರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಜಿಗಜಾಂತರ ಅಂತರದಲ್ಲಿ BPCL ಮುಂಬೈ ತಂಡ ಸಾಗ್ತಾ ಇದೆ. ಅದ್ರ ಜೊತೆಗೆ ಮೂರು ದಿನಗಳ ಕಾಲ ನಿರಂತರವಾಗಿ ಆಯೋಜಕರು ಹೇಳಿದಾಗೆ ಬಿಡುವಿಲ್ಲದೆ ಚಾಚು ತಪ್ಪದೆ ನಮ್ಮ ನಿರ್ಣಾಯಕರಾಗಿ ಸೇವೆಯನ್ನ ಗೈತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯ ಕಬಡ್ಡಿ ಅಮೇಚರ್ ಸಂಸ್ಥೆಯ ತೀರ್ಪುಗಾರ ಮಂಡಳಿಯ ಅಧ್ಯಕ್ಷರು, ನಮ್ಮೆಲ್ಲರ ಮಾರ್ಗದರ್ಶಿಗಳಾಗಿರುವಂತ ಎಷ್ಟೇ ಕೆಲಸ ಕಾರ್ಯಗಳಿದ್ರು ಕೂಡ ತೆಗ್ಗಿ ಗ್ರಾಮದ ಮೇಲೆ ಅಪಾರವಾದಂತ ಪ್ರೀತಿ ವಿಶ್ವಾಸನ ಇಟ್ಟು ಈ ಒಂದು ತೆಗ್ಗಿ ಗ್ರಾಮಕ್ಕೆ ಆಗಮಿಸಿರುವಂತ ಶ್ರೀಯುತ ಷಣ್ಮುಗಂ ಸರ್ ಅವರಿಗೂ ಕೂಡ ನಾವು ಆಯೋಜಕರ ಪರವಾಗಿ ಹಾಗೇನೆ ಬಾಗಲಕೋಟೆ ಜಿಲ್ಲಾ ಕಬಡ್ಡಿ ಅಮೇಚರ್ ಸಂಸ್ಥೆ ಪರವಾಗಿ ಸ್ವಾಗತ ಜೊತೆಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಸೋಮೂರ್ ಸೋಮವಾರ ಆತ್ಮೀಯರೇ, ತೆಗ್ಗಿ ಗ್ರಾಮ ಸುಮಾರು ಹತ್ತೊಂಬತ್ ನೂರ ಎಂಬತ್ತೆರಡರಲ್ಲಿ ನಾಲ್ಕು ಚೀಲ ಜೋಳ ಬೆಳಿತಿದ್ದೆವು. ಇವತ್ತಿಷ್ಟೆಲ್ಲ ಆಗ್ಬೇಕಾದ್ರ ನಮ್ಮೂರಿನ ಧನ ಸಹಾಯ ಬಹಳ ಮುಖ್ಯ. ಅಷ್ಟೆಲ್ಲ ಕೊಡ್ಬೇಕಾದ್ರೆ ಏನ್ ಕಾರಣಪ್ಪ ಅಂದ್ರ ಇಂಥ ಒಂದು ಸಂಜೆ ವೇಳೆ ಒಳಗ ನಾವು ಜೆ ಟಿ ಪಾಟೀಲ್ ಸಾಹೇಬ್ರ ನೆನೆಸ್ಬೇಕು. ಆತ್ಮೀಯರೇ, ಎಂಬತ್ತೆರಡರಲ್ಲಿ ಘಟಪ್ರಭಾ ನದಿಗೆ ಹಿಡಕಲ್ ಡ್ಯಾಮಿಗೆ ಹೋದಾಗ ಅಲ್ಲೆಲ್ಲ ಏನಂದ್ರಪ್ಪ ಅಂದ್ರೆ ನೀರ್ ತೆಗಿ ನೀರ್ ತರಬೇಕು, ಬಿಳಿಗಿ ಬಿಸ್ನಾಳ್ ಎಲ್ಲ ಸಿದ್ದಾಪುರ ಗ್ರಾಮಿಗೆ ನೀರ್ ತರ್ಬೇಕು ಅನ್ನೋದು ಒಂದು ಹಠ ಅವ್ರದ್ದು. ಅವ್ರ ಜೊತೆ ಶಿವಾನಂದ್ ನಿಮ್ನೂರ್ ಅಜ್ಜವ್ರು ಕೂಡ ಇದ್ರು. ಹಿಡಕಲ್ ಡ್ಯಾಮ್ ತಳ ಬಂದಾಗ ತೆಗ್ಗಿಗೌಡರು ಕೂಡ ಇದ್ರು. ಅವ್ರ ಮೂರು ಮಂದಿ ಅಂತಮ್ಮರು. ಅಂತ ಸಮಯದಲ್ಲಿ ನಮ್ಮ ಗಾಡಿಯ ಹವಾ ತೆಗೆದ್ಬಿಟ್ರು ಅಲ್ಲಿ ಹಿಡಕಲ್ ಡ್ಯಾಮಿನ ಕೆಳಗಡೆ. ಅವಾಗ ಜೆ ಟಿ ಪಾಟೀಲ್ ಸಾಹೇಬ್ರು ಒಂದ್ ಮಾತಂದ್ರು, ನೀವು ಗಾಡಿ ಹವಾ ತೆಗೆದಿರಿ, ಆದ್ರೆ ನನ್ನ ಹವಾ ತೆಗೆದಿಲ್ಲ ಅಂತಕ್ಕಂಥ ಒಂದು ಮಾತು ಕೊಟ್ಟರು ಅವ್ರು. ಮುಂದ ಇವತ್ತಿಗೆ ನಾವು ತೆಗ್ಗಿ ಗ್ರಾಮಕ್ಕೆ ಹೋಗಿ ಬಂದೆವು. ತೆಗ್ಗಿ ಗ್ರಾಮದ ಜನತೆಗೆ ಹೇಳಿದ್ರು, ಆತ್ಮೀಯರೇ ನೀವು ಅಂದ್ಬೇಕಾಗಿಲ್ಲ, ನಿಮಗ ಖಂಡಿತವಾಗಿ ನೀರಾವರಿ ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನು ಕೊಟ್ರು. ಇವತ್ತು ನಾವು ತೆಗ್ಗಿ, ಸಿದ್ದಾಪುರ, ಬಿಸ್ನಾಳ್, ಬೀಳಗಿ, ನಾಗರಾಳ್ ಗ್ರಾಮಕ್ಕ ಎಲ್ಲ ನೀರಾಗದ ಕಾರಣ ಸುಮಾರು ನೂರು ಟನ್ ಐವತ್ತು ಚೀಲ ಗೊಂಜಾಳ ಬೆಳೆದು ಇಂಥ ಒಂದು ಕಾರ್ಯಕ್ರಮ ಐವತ್ ಸಾವಿರ ಲಕ್ಷ ಕೊಡ್ಲಿಕ್ಕೆ ಯಾರು ಕಾರಣೀಭೂತರಪ್ಪ ಅಂದ್ರೆ ನಮ್ಮ ಜೆ ಟಿ ಪಾಟೀಲ್ ಸಾಹೇಬರು ಅಂತ ಹೇಳ್ಬೋದು ನಾವು ಹೆಮ್ಮೆಯಿಂದ. ಅದಕ್ಕೆ ಜೊತೆಗೆ ಜೋರ ಚಪ್ಪಾಳೆ ಹಾಕ್ರಿ ಬಂಧುಗಳೇ. ಇವೆಲ್ಲ ಒಂದು ತೆಗ್ಗಿ ಗ್ರಾಮ ಇಷ್ಟೆಲ್ಲ ಖರ್ಚು ಮಾಡ್ಲಿಕ್ಕೆ ಆ ಭೂಮಿ ತಾಯಿ ಬೆಳೆದಾಗ ಮಾತ್ರ ಏನಾಗ್ತದಪ್ಪ ಅಂದ್ರೆ ನಮ್ಮ ಕೈಯಲ್ಲಿ ಹಣ ಆಗ್ತೈತಿ, ಇಂಥ ಕಾರ್ಯಕ್ರಮ ಮಾಡ್ತೀವಿ ಅಂತ. ಅದ್ರ ಜೊತೆಗೆ ಇನ್ನೂ ಒಂದು ನಮ್ಗೆ ಅವ್ರ ಬೇಡಿಕೆ ಇದೆ. ಏನಪ್ಪಾ ಅಂದ್ರೆ ನಮ್ಮ ಸನ್ಮಾನಿ ಸಾಹೇಬರು ಎಲ್ಲ ಕೊಟ್ಟಿರಿ, ನಮ್ಮ ಸನ್ಮಾನಿ ಸಾಹೇಬ್ರನ್ನ ಬೆಳಗ್ಗೆ ತರ್ಬೇಕಂತ ಒಂದು ಮಾತನ್ನು ಜೋರ ಚಪ್ಪಾಳೆ ಹೊಡ್ರಿ. ನಾವು ಯಾಕೆ ಹೇಳ್ತೀನಪ್ಪ ಅಂದ್ರೆ ಸುಮಾರು ಈ ಒಂದು ಕಾರ್ಯಕ್ರಮ.